ನಾಲ್ಕು ವರ್ಷಗಳ ಹಿಂದೆ ತೆಲಂಗಾಣದಲ್ಲಿ ಹೇಗೆ ಆಪರೇಷನ್ ಬಿ ಆರ್ ಎಸ್ ಮುಖಾಂತರ ಬಿ ಆರ್ ಎಸ್ ಪಕ್ಷ ಕಾಂಗ್ರೆಸ್ಗೆ ಆಘಾತವನ್ನು ಕೊಟ್ಟಿತ್ತು, ಅದೇ ರೀತಿ ಈಗ ಕಾಂಗ್ರೆಸ್ ಬಿ ಆರ್ ಎಸ್ ಪಕ್ಷಕ್ಕೆ ಅದೇ ಮಂತ್ರವನ್ನ ತಿರುಮಂತ್ರದ ರೂಪದಲ್ಲಿ ಕೊಡ್ತಾ ಇದೆ. ಬಿ ಆರ್ ಎಸ್ ಪಕ್ಷಕ್ಕೆ ಸೇರಿದಂತ ಆರು ಮಂದಿ ಎಂ ಎಲ್ ಸಿಗಳು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ದಂಡೆ ವಿಠಲ್, ಭಾನುಪ್ರಸಾದ್ ರಾವ್, ಎಂ ಎಸ್ ಪ್ರಭಾಕರ್, ಬೊಗ್ಗರಪು ದಯಾನಂದ್, ಯಗ್ಗೆ ಮಲ್ಲೇಶಂ ಮತ್ತು ಬಸವರಾಜು ಸರಯ್ಯ. ಆರು ಮಂದಿ B R S M L ಸಿಗಳು ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗಿದ್ದಾರೆ. ಈ ಮುಖಾಂತರ ತೆಲಂಗಾಣ ವಿಧಾನ ಪರಿಷತ್ತಿನಲ್ಲಿ ಕಾಂಗ್ರೆಸ್ನ ಬಲಾಬಲ ನಾಲ್ಕರಿಂದ ಹತ್ತಕ್ಕೆ ಏರಿಕೆಯಾಗಿದೆ ಆರು ಮಂದಿ ಎಂ ಎಲ್ ಸಿಗಳ ಸೇರ್ಪಡೆಯೊಂದಿಗೆ. ಬಿ ಆರ್ ಎಸ್ ಪಕ್ಷ ಇಪ್ಪತ್ತ ಐದು ಎಂ ಎಲ್ ಸಿಗಳನ್ನು ಹೊಂದಿತ್ತು, ಅದರ ಸಂಖ್ಯೆ ಈಗ ಹತ್ತೊಂಬತ್ತಕ್ಕೆ ಕುಸಿದಿದೆ. ಬಿಜೆಪಿ ಒಂದು, ಸ್ವತಂತ್ರ ಒಂದು, ಎಂ I M ಎರಡು ಎಂ ಎಲ್ ಸಿಗಳನ್ನು ಹೊಂದಿದೆ. ನಾಲ್ವರು ನಾಮಿನೇಟೆಡ್ ಎಂ ಎಲ್ ಸಿಗಳಿದ್ದಾರೆ. ವಿಧಾನ ಪರಿಷತ್ತಿನಲ್ಲಿ ಎರಡು ಸೀಟು ಖಾಲಿ ಇದೆ. ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ನಲ್ಲಿ ಪ್ರಕಟವಾದಂತಹ ವಿಧಾನಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಬಿ ಆರ್ ಎಸ್ ಮೂವತ್ತ ಒಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಕಾಂಗ್ರೆಸ್ ಅರವತ್ತ ನಾಲ್ಕು ಕ್ಷೇತ್ರಗಳನ್ನು ಗೆದ್ದಿತ್ತು. ಆದರೆ ಈಗ ವಿಧಾನಸಭೆಯಲ್ಲೂ ಕೂಡ ಬಿ ಆರ್ ಎಸ್ನ ಬಲಾಬಲ ಮೂವತ್ತ ಎರಡಕ್ಕೆ ಕುಸಿದಿದೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ಆರು ಮಂದಿ ಬಿ ಆರ್ ಎಸ್ ಶಾಸಕರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಎಂ ಎಲ್ ಸಿಗಳು ಮಾತ್ರ ಅಲ್ಲ, ಈ ಹಿಂದೆ ಆರು ಮಂದಿ ಬಿ ಆರ್ ಎಸ್ ಶಾಸಕರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ಒಂದು ಬೈ ಎಲೆಕ್ಷನ್ನಲ್ಲಿ ಬಿ ಆರ್ ಎಸ್ ಪಕ್ಷದ ಹಿಡಿತದಲ್ಲಿದ್ದಂತಹ ಕ್ಷೇತ್ರವನ್ನ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಅಲ್ಲಿಗೆ ಏಳು ಮಂದಿ, ಏಳು ಕ್ಷೇತ್ರಗಳು, ಆರು ಮಂದಿ ಬಿ ಆರ್ ಎಸ್ ಶಾಸಕರು ಸೇರ್ಪಡೆಯಾಗುವುದರ ಮುಖಾಂತರ ಕಾಂಗ್ರೆಸ್ಗೆ, ಜೊತೆಗೆ ಬಿ ಆರ್ ಎಸ್ನ ಹಿಡಿತದಲ್ಲಿದ್ದಂತಹ ಒಂದು ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲುವುದರ ಮುಖಾಂತರ ಒಟ್ಟು ಏಳು ಸಂಖ್ಯೆ ಜಾಸ್ತಿ ಆಗಿರುವಂಥದ್ದು. ಅಂದರೆ ಎಪ್ಪತ್ತ ಒಂದು ಶಾಸಕರನ್ನ ಈಗ ಕಾಂಗ್ರೆಸ್ ಹೊಂದಿದೆ. ತೆಲಂಗಾಣ ವಿಧಾನಸಭೆಯಲ್ಲಿ ಬಿ ಆರ್ ಎಸ್ನ ಬಲಾಬಲ ಮೂವತ್ತ ಎರಡಕ್ಕೆ ಕುಸಿದಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ತೆಲಂಗಾಣದಲ್ಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ನ ಹನ್ನೆರಡು ಮಂದಿ ಶಾಸಕರು ಕಾಂಗ್ರೆಸ್ ಅನ್ನ ತೊರೆದು ಬಿ ಆರ್ ಎಸ್ಗೆ ಸೇರ್ಪಡೆ ಆಗ್ತಾರೆ. ಹನ್ನೆರಡು ಮಂದಿ ಶಾಸಕರು. ಅದರಲ್ಲಿ ಈ ಬಾರಿ ಏನು ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಯಲ್ಲಿ ಆ ರೀತಿ ಪಕ್ಷಾಂತರ ಮಾಡಿದ ಹನ್ನೆರಡು ಮಂದಿ ಕಾಂಗ್ರೆಸ್ ಶಾಸಕರಲ್ಲಿ ಹತ್ತು ಮಂದಿ ಸೋಲನ್ನು ಅನುಭವಿಸಿದರೆ ಕೇವಲ ಇಬ್ಬರಷ್ಟು ಗೆದ್ದಿತ್ತು. ಬಟ್ ತಿರುಮಂತ್ರ ಯಾವ ರೀತಿ B R S K Chandrashekar Rao ಅವರು ಯಾವ ರೀತಿ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯ ಬಳಿಕ ತೆಲಂಗಾಣದಲ್ಲಿ ಕಾಂಗ್ರೆಸ್ಸನ್ನೇ ಖಾಲಿ ಮಾಡುವ, ಕಾಂಗ್ರೆಸ್ ಪಕ್ಷ ಪಕ್ಷದ ಶಾಸಕರನ್ನು ಹೇಗೆ ಸೆಳೆದುಕೊಂಡು ಕಾಂಗ್ರೆಸ್ಸಿಗೆ ಆಘಾತವನ್ನು ಕೊಟ್ಟಿದ್ರು, ಅದೇ ತಿರುಮಂತ್ರವನ್ನು ಈಗ ಕಾಂಗ್ರೆಸ್ ಬಿ ಆರ್ ಎಸ್ಗೆ ಕೊಡ್ತಾ ಇರುವಂಥದ್ದು. ಆರು ಮಂದಿ ಬಿ ಆರ್ ಎಸ್ ಶಾಸಕರು, ಆರು ಮಂದಿ B R S M L C, ಜೊತೆಗೆ ಒಂದು ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೆದ್ದಿರುವಂಥದ್ದು. ಬಿ ಆರ್ ಎಸ್ನ ರಾಜ್ಯಸಭಾ ಸಂಸದರು ಕೂಡ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದಾರೆ. ದೊಡ್ಡ ಆಘಾತ. ಬಟ್ ಲೋಕಸಭಾ ಚುನಾವಣೆಯಲ್ಲಿ ತೆಲಂಗಾಣದಲ್ಲಿ ಕಾಂಗ್ರೆಸ್ಗೆ ನಿರೀಕ್ಷಿತ ಪ್ರಮಾಣದ ಸೀಟುಗಳು ಬಂದಿಲ್ಲ. ಬಿ ಆರ್ ಎಸ್ಗೆ ದೊಡ್ಡ ಹಿನ್ನಡೆ ಆಗಿದೆ, ಇಲ್ಲ ಅಂತಲ್ಲ. ಬಿ ಆರ್ ಎಸ್ಗೆ ಅತ್ಯಂತ ದೊಡ್ಡ ಮುಖಭಂಗ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ. ಬಟ್ ತೆಲಂಗಾಣದಲ್ಲಿ ಕಾಂಗ್ರೆಸ್ ಏನು ಲೆಕ್ಕಾಚಾರವನ್ನು ಇಟ್ಟಿತ್ತು ಅಷ್ಟು ಸೀಟುಗಳು ಬಂದಿಲ್ಲ. ಎಂಟು ಸೀಟುಗಳನ್ನಷ್ಟೇ ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆದ್ಕೊಂಡಿತ್ತು. ಸೊ ಬಟ್ ದೊಡ್ಡ ಆಘಾತ ಬಿ ಆರ್ ಎಸ್ಗೆ, ಕೆ ಚಂದ್ರಶೇಖರ್ ರಾವ್ ಅವರಿಗೆ. ಎರಡು ಚುನಾವಣೆಯಲ್ಲಿ, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಮತ್ತು ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದೊಂದಿಗೆ ಗೆದ್ದು ಬಂದಂತಹ ಚಂದ್ರಶೇಖರ್ ರಾವ್ ಅವರು ತೆಲಂಗಾಣದಲ್ಲಿ ಕಾಂಗ್ರೆಸ್ಸಿಗೆ ಕೊಡಬಾರದಷ್ಟು ಕಾಟವನ್ನು ಕೊಟ್ಟಿದ್ರು. ಎಷ್ಟು ಕಾಟ ಕೊಡ್ಬೋದು ಅಷ್ಟು ಕಾಟವನ್ನು ಕೊಟ್ಟಿದ್ರು. ಈಗ ನೋಡಿ, ಇಡೀ ಪಕ್ಷವೇ ಖಾಲಿ ಖಾಲಿ ಆಗ್ತಾ ಇದೆ. ಬಂಚ್ ದಂಡು ದಂಡಾಗಿಯೇ ಬಿ ಆರ್ ಎಸ್ ಶಾಸಕರು ಹೋಗಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ದೊಡ್ಡ ಆಘಾತ ಬಿ ಆರ್ ಎಸ್ಗೆ.